ಆದರೆ ಶಾರದಾದೇವಿಯವರ ಕುರಿತಾಗಿ ನಾನು ಆ ಅಮೂಲಾಗ್ರವಾಗಿ ಹೇಳಿದಾಗ ಆ ಜನರ ಹೃದಯದಲ್ಲಿ ಒಂದು ಭಾವನೆ ಉತ್ಪನ್ನವಾಯಿತು. ಅಯ್ಯಪ್ಪ, ಅದನ್ನು ಹೇಳೋದಕ್ಕೆ ನನಗೆ ಶಬ್ದವೇ ಸಾಲದು. ಅಷ್ಟೇ ಅಲ್ಲ, ಎಷ್ಟೋ ಜನ ಹೇಳಿದವರಿದಲ್ಲ, ಇದೆಲ್ಲ ಕತೆ ನಾವು ಓದ್ಕೋಬಹುದು ಅಂತ ಅವ್ರು ಹೇಳಿದ್ರು, ಸ್ವಾಮೀಜಿ ಇಷ್ಟೊಂದು ವಿಚಾರ ಎಲ್ಲಿಂದ ಹೇಳ್ತಾ ಇದ್ದೀರಿ ಅಂತ. ಇನ್ನು ಕೆಲವರು ಹೇಳಿದ್ರು, ಸ್ವಾಮೀಜಿ ಇಲ್ಲಿವರೆಗೆ ನಾವು ಶಾರದಾ ದೇವಿಯವ್ರನ್ನ ಮಿಸೆಸ್ ರಾಮಕೃಷ್ಣ ಅಂತ ತಿಳ್ಕೊಂಡಿದ್ವು, ಈಗಲೇ ನಮಗೆ ಗೊತ್ತಾದವರು ಆದ್ಯಾಶಕ್ತಿ ಜಗನ್ಮಾತೆ ಅಂತ ಹೇಳ್ತಕ್ಕಂಥದ್ದು ಸತ್ಯವಾಗಿ. ಆ ಕಡೆ ಶಾರದಾ ದೇವಿಯವರ ಪರಿಚಯವಾಯಿತು, ಈ ಕಡೆ ಜನಗಳಿಗೆ ಶಾರದಾ ದೇವಿಯವರು ನನ್ನ ಪರಿಚಯ ಮಾಡಿಕೊಟ್ಬಿಟ್ರು. ಆವತ್ತಿನಿಂದ ಇವತ್ತಿನವರೆಗೆ ಜನರು ನನ್ನನ್ನು ಯಾವ ರೀತಿಯಲ್ಲಿ ಸ್ವೀಕರಿಸಿದ್ದಾರೋ ಆ ಸ್ವೀಕಾರ ಇವತ್ತಿಗೂ ಹಾಗೇ ಉಳಿದುಕೊಂಡಿದೆ. ಸ್ವಲ್ಪವಾದರೂ ಹೆಚ್ಚಾಗಬೇಕು, ಕಡಿಮೆ ಆಗಬೇಕು ಅಂತಿದೆಯೋ ಇಲ್ವೋ? ಇದೆಲ್ಲ ಆ ಮಹಾಮಾತೆಯ ಅದ್ಭುತವಾದಂತಹ ಕೃಪೆ. ಆ ಕೃಪೆಯನ್ನು ನಾವು ಪಡಿಬೇಕಾದ್ರೆ ಈ ಪ್ರಯತ್ನ, ಯಾವ ಪ್ರಯತ್ನ? ಯಾರ ಟೀಕೆ ಟಿಪ್ಪಣಿಗಳಿಗೂ ಅಂಜದೆಯೇ ನಾವು ಕೈಕೊಂಡ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿಕೊಂಡು ಬರುವಂತಹದ್ದು, ಅದು ಬಹಳ ಮುಖ್ಯ. ಅಚ್ಚುಕಟ್ಟಾಗಿ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿಕೊಂಡು ಬಂದೆ. ಒಂದು ಗಂಟೆ ನನ್ನ ಮುಂದೆ ಕುಳಿತಿರ್ತಕ್ಕಂತಹ ಜನರೆಲ್ಲರೂ ಕೂಡ ಶ್ರದ್ಧಾವಂತರು, ಜವಾಬ್ದಾರಿಯುತರಾದಂಥ ವ್ಯಕ್ತಿಗಳು, ನಿಜವಾದ ಒಂದು ಭಕ್ತಿಯಿಂದ ಬಂದವರು ಅಂತ ಈ ಒಂದು ಪ್ರಜ್ಞೆಯನ್ನು ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಇಟ್ಕೊಂಡಿದ್ದೆ. ನಾನು ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ನಿರಾಶೆ ಮಾಡಬಾರದು, ಯದ್ವಾ ತದ್ವಾ ಏನೇನೋ ಹೇಳಿ ಅವರಿಗೆಲ್ಲ ನಿರಾಶೆಗೊಳಿಸಬಾರದು, ಶಾರದಾ ದೇವಿಯ ಮಹಿಮೆಯನ್ನು ಸ್ಪಷ್ಟವಾಗಿಯೇ ವ್ಯಕ್ತಪಡಿಸಬೇಕು ಅಂತ ಈ ರೀತಿಯ ಸಂಕಲ್ಪ ಮಾಡಿದೆ. ಶಾರದಾ ಮಾತೆಯು ಕೂಡ ಅನುಗ್ರಹ ಮಾಡಿದರು. ಅನುಗ್ರಹ. ನಾವು ಶ್ರದ್ಧಾಭಕ್ತಿಯಿಂದ ಆ ಪುರುಷ ಪ್ರಯತ್ನವನ್ನು ಮಾಡಿಕೊಂಡು ಬರಬೇಕು. ಪರಮಾತ್ಮನು ಅಂತರಂಗದಲ್ಲಿಯೇ ಅವನು ಕೃಪೆ ಮಾಡ್ತಾ ಇರ್ತಾನೆ. God helps those who help themselves. God helps those who help themselves. ಹೀಗೆ ಇನ್ನೂ ಪರಮಾದ್ಭುತವಾದಂತಹ ವಿಚಾರಗಳೆಲ್ಲ ಇವೆ, ಪರಮಾದ್ಭುತವಾದಂತಹ ವಿಚಾರಗಳೆಲ್ಲ ಇವೆ. ಆದರೆ ನಾವು ಸದ್ಯಕ್ಕೆ ಇಷ್ಟಕ್ಕೆ ಸುಮ್ಮನಿರೋಣ. ಆಮೇಲೆ ನಾನು ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನು ಮಾಡಿದೆ. ಸುಮಾರು ಮೂರು ವರ್ಷ ಸ್ವಾಮಿ ವಿವೇಕಾನಂದರ ಕುರಿತಾದಂಥ ವಿವರಪೂರ್ಣವಾದ ಜೀವನ ಚರಿತ್ರೆ, ಅದನ್ನೇ ವೀರ ಸನ್ಯಾಸಿ ವಿವೇಕಾನಂದ, ವಿಶ್ವ ವಿಜೇತ ವಿವೇಕಾನಂದ, ವಿಶ್ವ ಮಾನವ ವಿವೇಕಾನಂದ ನೀವು ಕಾಣ್ತೀರಿ. ಆದರೆ ನಾನು ರಾಮಕೃಷ್ಣರ ಜೀವನ ಚರಿತ್ರೆಯನ್ನು ಮಾತ್ರ ಮಾಡಲಿಲ್ಲ. ಬದಲಾಗಿ ನಾನು ವಚನವೇದವನ್ನೇ ಶುರು ಮಾಡಿಬಿಟ್ಟೆ. ಏಳೂವರೆ ವರ್ಷ ಅದನ್ನು ಮಾಡಿದೆ ನಾನು. ಆಮೇಲೆ ನನಗೆ ಪನ್ನಂಪೇಟೆಗೆ ವರ್ಗಾವಣೆ ಆಯಿತು. ಇಲ್ಲಿ ಆದರೂ ಕೂಡ ಮಧ್ಯೆ ಮಧ್ಯೆ ಬಂದು ಮಾಡೋಗ್ತಾ ಇದ್ದೆ.
ಬೇರೆ ಬೇರೆ ಸಂದರ್ಭದಲ್ಲಿ. ಏಳೂವರೆ ವರ್ಷ ಆ ವಚನವೇದ ಒಂದನೇ ಸಂಪುಟ ಕೂಡ ಪೂರ್ತಿ ಆಗಲೇ ಇಲ್ಲ. ಅದು ಒಂದನೇ ಸಂಪುಟ ಕೂಡ ಪೂರ್ತಿ ಆಗಲೇ ಇಲ್ಲ ಅಷ್ಟು ವಿವರವಾಗಿ. ಯಾಕೆ ಅಂತ ಹೇಳಿದ್ರೆ ಸ್ವಾಮಿ ವಿವೇಕಾನಂದರ ಜೀವನ, ಶಾರದಾ ಮಾತೆಯವರ ಜೀವನ ಇದನ್ನು ವಿವರವಾಗಿ ಮಾಡಿದ್ರಿಂದ ಶ್ರೀರಾಮಕೃಷ್ಣ ಜೀವನವನ್ನು ನಾನು ಬರಿತಾ ಇದ್ದೆ. ವಚನವೇದದ ಉಪನ್ಯಾಸ ಇಲ್ಲಿ ಮಾಡ್ತಾ ಇರೋದು, ಕೋಣೆಯಲ್ಲಿ ಕುಳಿತು ಶ್ರೀರಾಮಕೃಷ್ಣ ಜೀವನ ಚರಿತ್ರೆ ಬರೆಯೋದು. ಆ ಬರವಣಿಗೆಯ ಒಂದು ಶೈಲಿ ಅಂತ ಹೇಳ್ತಕ್ಕಂಥದ್ದು ಈ ಮಾತಿನ ಧಾಟಿಯಲ್ಲಿ ತಪ್ಪಿ ಹೋಗ್ಬಿಡ್ತದೆ. ಆದ್ರಿಂದ ನಾನು ಬರವಣಿಗೆ ಕೈ ಹಾಕಿದ್ದೇನೆ ಹೊರತು ಅದ್ರ ಕುರಿತಾಗಿ ಮಾತನಾಡೋದಕ್ಕೆ ಹೋಗಲಿಲ್ಲ. ಆದರೆ ವಚನವೇದವನ್ನು ಉಪಯೋಗಿಸ್ಕೊಂಡೆ, ಅಲ್ಲಿ ಪುಸ್ತಕ ಬರೆದೆ. ಆ ಕಡೆ ಆ ನಾಲ್ಕು ಸಂಪುಟ ಅಲ್ಲಿ ತಯಾರಾಯಿತು. ಈ ಕಡೆ ಏಳುವರೆ ವರ್ಷ ಈ ವಚನವೇದ ಅಂತ ಹೇಳ್ತಕ್ಕಂಥದ್ದು ಕೂಡ ನಡೆದು ಬಂತು. ಆಗಲೇನೇ ಶ್ರೀರಾಮಕೃಷ್ಣ ಮೇಲೆ, ಶ್ರೀಮಾತೆ ಶಾರದಾ ದೇವಿಯವರ ಮೇಲೆ, ಸ್ವಾಮಿ ವಿವೇಕಾನಂದರ ಮೇಲೆ ಭಕ್ತಿ ಅಂತ ಹೇಳ್ತಕ್ಕಂಥದ್ದು ಜನರಲ್ಲಿ ಉದಿಸಿತು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಅಲ್ಲಲ್ಲಿ ಅಲ್ಲಲ್ಲಿ ಕೆಲವು ಮನೆಗಳಿವೆ. ಆ ಮನೆಗಳಲ್ಲಿ ದೇವರ ಕೋಣೆ ಇದೆ. ಆ ದೇವರ ಕೋಣೆಯಲ್ಲಿ ಬೇರೆ ಯಾವ ದೇವರು ಇಲ್ಲ, ರಾಮಕೃಷ್ಣ, ಶಾರದಾ ಮಾತೆ, ವಿವೇಕಾನಂದರು ಮಾತ್ರವೇ. ಯಾಕೆ? ಓಂ ಸರ್ವದೇವದೇವಿ ಸ್ವರೂಪಾಯ ಶ್ರೀರಾಮಕೃಷ್ಣಾಯ ನಮಃ, ಓಂ ಸರ್ವದೇವದೇವಿ ಸ್ವರೂಪಿಣ್ಯೇ ಶ್ರೀ ಶಾರದಾ ದೇವಿಯೇ ನಮಃ. ಎಲ್ಲ ದೇವದೇವಿಯರು ಅವರೇ ಆಗಿರುವಾಗ ಬೇರೆ ದೇವರು ಯಾತಕ್ಕೆ? ಯಾವ ದೇವರು ಕೂಡ ಬೇಸರ ಮಾಡಿಕೊಳ್ಳುವುದಿಲ್ಲ, ಇವ್ರನ್ನೇ ನಾವು ಆರಾಧಿಸಿದರೆ ಅಂತ ಅವರು ನೋಡಿ ಯೋಚನೆ ಮಾಡಿ. ಇಂತಿಂತಹದ್ದೆಲ್ಲ ಈ ಬೆಂಗಳೂರಿನಲ್ಲಿ ನಡೆಯಿತು. ರಾಮಕೃಷ್ಣರು ಮನೆ ಮನೆಗೂ ಮನೆ ಮನೆಗೂ ಹೋಗಿ ಆ ಪೂಜಾ ಗೃಹದಲ್ಲೂ ಕೂಡ ಪೂಜೆಯನ್ನು ಸ್ವೀಕರಿಸುವಂತೆ ಆಯಿತು. ಇದೆಲ್ಲ ಶ್ರೀರಾಮಕೃಷ್ಣ ಕೃಪೆಯಿಂದ ಆಯಿತು. ಆದರೆ ನನ್ನ ಪ್ರಯತ್ನ ಕೂಡ. ಆಗ ನನಗೆ ಆಸ್ತಮಾ ಇತ್ತು, ಭಯಂಕರವಾದ ಆಸ್ತಮಾ ಇತ್ತು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಐದು ಮುಕ್ಕಾಲಕ್ಕೆ ಉಪನ್ಯಾಸ ಪ್ರಾರಂಭ, ಐದೂವರೆವರೆಗೂ ಕೆಮ್ಮುತ್ತಾ ಇದ್ದೆ, ಕಫ ಹೊರಗೆ ಬರ್ತಾ ಇತ್ತು, ಔಷಧದ ಪ್ರಭಾವ, ಕೆಮ್ಮಿ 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 ಕಫ ಹೊರಗೆ ಉಗೀತಾ ಇರೋದು. ಏನು ಇವತ್ತು ಉಪನ್ಯಾಸ ಮಾಡೋಕ್ಕಾಗ್ತದೋ ಇಲ್ವೋ, ಜನ ಎಲ್ಲ ನಮ್ಮ ಸಾಧುಗಳು ಆಗ್ತದೋ ಇಲ್ವೋ ಆಗ್ತದೋ ಇಲ್ವೋ, ಸ್ವಲ್ಪ ತಾಳಿ ನೋಡೋಣ ಅಂತ. ನಿಮಗೆ ಆಶ್ಚರ್ಯ ಆಗಬಹುದು, ಉಪನ್ಯಾಸಕ್ಕೆ ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಮೊದಲು ಎಲ್ಲ ಸ್ತಬ್ಧ. ಹೋದೆ, ಒಂದು ಗಂಟೆ ಮಾತನಾಡಬೇಕು, ಒಂದು ಗಂಟೆ ಮಾತನಾಡಬೇಕು, ಕಂಠ ಎದೆ ಎಲ್ಲ ಬೇಕಾಗುತ್ತೆ ಅದಕ್ಕೆ, ಹೌದ್ ತಾನೆ? ಬೇರೆ ಯಾವ ಇನ್ಸ್ಟ್ರೂಮೆಂಟ್ ಪ್ರಯೋಜನ ಇಲ್ಲ. ಇಂತಹದ್ದನ್ನ ಒಂದು ಗಂಟೆ ಮಾಡಿ ಮುಗಿಸಿ ಕೋಣೆಗೆ ಬಂದನೋ ಇಲ್ವೋ ಮತ್ತೆ ಕೆಮ್ಮು. ಹೀಗೆ ಆ ದಿವ್ಯ ಶಕ್ತಿಗಳು ಶ್ರೀರಾಮಕೃಷ್ಣ, ಶ್ರೀಮಾತೆ ಶಾರದಾ ದೇವಿ, ಸ್ವಾಮಿ ವಿವೇಕಾನಂದರು ಈ ಒಂದು ಶರೀರದಿಂದ, ಈ ಒಂದು ಯಂತ್ರದಿಂದ ಅಷ್ಟು ಕೆಲಸ ಮಾಡಿಸ್ಕೊಂಡ್ರು, ಅವರ ಕೃಪೆ. ಆದರೆ ನಾನು ಪ್ರಾಮಾಣಿಕ ಭಾವದಿಂದ ಅದಕ್ಕೆ ದುಡಿದೆ. ಯಾವುದೇ ಬಗೆಯ ನನಗೆ ಅಷ್ಟೊಂದು ಕಷ್ಟ ಇದೆ, ನನಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಎಲ್ಲಾದರೂ ಟ್ರಾನ್ಸ್ಫರ್ ತಗೊಂಡು ಹೋಗ್ತೇನೆ, ಬೇರೆ ಹವಾಮಾನಕ್ಕೆ ಹೋಗ್ತೇನೆ ಅಂತ ಇಲ್ಲ, ಇಲ್ಲೇ ಕುಳಿತೆ. ಈ ರೀತಿಯಲ್ಲಿ ನಾನು ಇದನ್ನೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು. ಸಣ್ಣ ಸಣ್ಣ ಪ್ರಯತ್ನವನ್ನು ಯಶಸ್ವಿಯಾಗಿ ಮಾಡಿದ್ರಿಂದ, ಸಣ್ಣ ಸಣ್ಣ ಪ್ರಯತ್ನವನ್ನು ಕೂಡ, ಸಣ್ಣ ಸಣ್ಣ ಜವಾಬ್ದಾರಿಯನ್ನು ಕೂಡ ಸರಿಯಾದ ರೀತಿಯಲ್ಲಿ ಮಾಡಿಕೊಂಡು ಬಂದಾಗ ನಮ್ಮ ಅಂತಃಶಕ್ತಿ ಜಾಗೃತವಾಗುತ್ತದೆ. ಬಾಲಕ ಸಂಘ ಅದನ್ನು ನಾನು ಯಾವ ರೀತಿ ನೋಡಿಕೊಂಡೆ. ಸುಮ್ಮನೆ ಹುಡುಗರಿಗೆ ಚಾಕ್ಲೇಟ್ ಕೊಟ್ಟದೆಷ್ಟು ಅಷ್ಟೇನೇನು, ಎಷ್ಟು ಅರ್ಥಪೂರ್ಣವಾಗಿ, ಎಷ್ಟು ಆಲೋಚನಾಪೂರ್ಣವಾಗಿ ಅದನ್ನೆಲ್ಲ ಮಾಡಿದೆ ಮಾಡಿದೆ ಅನ್ನೋ ಅಹಂಕಾರದಿಂದ ಹೇಳ್ತಾ ಇಲ್ಲ. ಪ್ರತಿಯೊಂದರಲ್ಲೂ ಕೂಡ ಎಷ್ಟೊಂದು ಆಲೋಚನೆ ಕೊಟ್ಟಿದ್ದೇನೆ ನಾನು, ಅದರ ಪರಿಣಾಮವಾಗಿ ನನಗೆ ಎಷ್ಟು ಪ್ರಯೋಜನವಾಯಿತು. ಇತರರಿಗೆ ಕೊಡುವುದರ ಮೂಲಕ ಬೆಳೆಯುವುದು ನಾವು, ಪಡೆಯುವುದು ಅವರು, ಬೆಳೆಯುವುದು ನಾವು, ಕೊನೆಗೆ ನಿಜವಾದ ಅರ್ಥದಲ್ಲಿ ಪಡೆದವರು ನಾವೇ. ಹೀಗೆ ಬಹುಜನರ ಹಿತಕ್ಕಾಗಿ, ಬಹುಜನರ ಸುಖಕ್ಕಾಗಿ ನಾವು ಕರ್ಮವನ್ನು ಮಾಡ್ತಾ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ನಮ್ಮ ಉದ್ಧಾರ ನಡೀತದೆ.